kiadb ವ್ಯಾಪ್ತಿಯಲ್ಲಿ CA site, CA ನಿವೇಶನವನ್ನು ಮಂಜೂರು ಮಾಡಲಿಕ್ಕೆ ತನ್ನದೇ ಆದಂಥ ಕಾನೂನುಗಳನ್ನು ಮಂಡಳಿ ಬಳಸ್ತಾ ಇತ್ತು. ಮಾನ್ಯ ಕೈಗಾರಿಕಾ ಸಚಿವರಾದಂಥ ಶ್ರೀ MB Patil ಅವರು ಈ ಎಲ್ಲ ಕಾನೂನುಗಳು ಮತ್ತು ನಿಯಮಗಳನ್ನು ಉಲ್ಲಂಘನೆ ಮಾಡಿ ಅಕ್ರಮವಾಗಿ ಮತ್ತು ಅವ್ಯವಹಾರನ ನಡೆಸಿ ಸುಮಾರು 40 CA ನಿವೇಶನಗಳನ್ನು ಕಾನೂನು ಬಾಹಿರವಾಗಿ 96 ಎಕರೆಗೂ ಹೆಚ್ಚು ಜಮೀನನ್ನು ಮಂಜೂರು ಮಾಡಿದ್ದಾರೆ. ಇದರಲ್ಲಿ ಹಲವಾರು ಕೈಗಾರಿಕೋದ್ಯಮಿಗಳು, ಅರ್ಹ ಕೈಗಾರಿಕೋದ್ಯಮಿಗಳು ಮುಂದೆ ಬಂದಿದ್ದರು ಕೂಡ ಅಥವಾ ಅವ್ರಿಗೆ ಎಲ್ಲ ಅರ್ಹತೆಗಳಿದ್ದರೂ ಕೂಡ ಅದನ್ನು ಯಾವುದನ್ನು ಪರಿಗಣಿಸದಂಥ ಸಮಿತಿ, ಸಚಿವರ ನೇತೃತ್ವದ ಏಕಗವಾಕ್ಷಿ ಸಮಿತಿಯು ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಂಡು ಅವರಿಗೆ ಬೇಕಾದಂಥ ಹಲವಾರು ಕಂಪನಿಗಳಿಗೆ ಈ ಹಲವಾರು ಎಕರೆಗಳ ಕೈಗಾರಿಕಾ ನಿವೇಶನ ಜಮೀನನ್ನು ಮಂಜೂರು ಮಾಡಿದೆ ಸರ್. ಇದರಲ್ಲಿ ಸ್ವಹಿತಾಸಕ್ತಿ ಇದೆ ಸರ್, ಸ್ವಹಿತಾಸಕ್ತಿ ಇದೆ. ಈ ಪ್ರಕರಣದಲ್ಲಿ ಶಿಫಾರಸು ಬಹಳ ಕೆಲಸ ಮಾಡಿದೆ ಸರ್. ಸಚಿವರ ಒಂದು ಕೆಲಸ, ಈ ರಾಹುಲ್ ಎಂ ಖರ್ಗೆ ಅವರು ಪರವಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇಡೀ ಪ್ರಕರಣ ಉನ್ನತ ಮಟ್ಟದ ತನಿಖೆ ಆದರೆ ಹೆಚ್ಚಿನ ಸತ್ಯಾಂಶ ಹೊರಬರುತ್ತೆ. kiadb ವ್ಯಾಪ್ತಿಯಲ್ಲಿ CA site, CA ನಿವೇಶನವನ್ನು ಮಂಜೂರು ಮಾಡಲಿಕ್ಕೆ ತನ್ನದೇ ಆದಂಥ ಕಾನೂನುಗಳನ್ನು ಮಂಡಳಿ ಬಳಸ್ತಾ ಇತ್ತು. ಮಾನ್ಯ ಕೈಗಾರಿಕಾ ಸಚಿವರಾದಂಥ ಶ್ರೀ MB Patil ಅವರು ಈ ಎಲ್ಲ ಕಾನೂನುಗಳು ಮತ್ತು ನಿಯಮಗಳನ್ನು ಉಲ್ಲಂಘನೆ ಮಾಡಿ ಅಕ್ರಮವಾಗಿ ಮತ್ತು ಅವ್ಯವಹಾರನ ನಡೆಸಿ ಸುಮಾರು 40 CA ನಿವೇಶನಗಳನ್ನು ಕಾನೂನು ಬಾಹಿರವಾಗಿ 96 ಎಕರೆಗೂ ಹೆಚ್ಚು ಜಮೀನನ್ನು ಮಂಜೂರು ಮಾಡಿದ್ದಾರೆ. ಇದರಲ್ಲಿ ಹಲವಾರು ಕೈಗಾರಿಕೋದ್ಯಮಿಗಳು, ಅರ್ಹ ಕೈಗಾರಿಕೋದ್ಯಮಿಗಳು ಮುಂದೆ ಬಂದಿದ್ದರು ಕೂಡ ಅಥವಾ ಅವ್ರಿಗೆ ಎಲ್ಲ ಅರ್ಹತೆಗಳಿದ್ದರೂ ಕೂಡ ಅದನ್ನು ಯಾವುದನ್ನು ಪರಿಗಣಿಸದಂಥ ಸಮಿತಿ, ಸಚಿವರ ನೇತೃತ್ವದ ಏಕಗವಾಕ್ಷಿ ಸಮಿತಿಯು ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಂಡು ಅವರಿಗೆ ಬೇಕಾದಂಥ ಹಲವಾರು ಕಂಪನಿಗಳಿಗೆ ಈ ಹಲವಾರು ಎಕರೆಗಳ ಕೈಗಾರಿಕಾ ನಿವೇಶನ ಜಮೀನನ್ನು ಮಂಜೂರು ಮಾಡಿದೆ ಸರ್. ಇದರಲ್ಲಿ ಸ್ವಹಿತಾಸಕ್ತಿ ಇದೆ ಸರ್, ಸ್ವಹಿತಾಸಕ್ತಿ ಇದೆ. ಈ ಪ್ರಕರಣದಲ್ಲಿ ಶಿಫಾರಸು ಬಹಳ ಕೆಲಸ ಮಾಡಿದೆ ಸರ್. ಸಚಿವರ ಒಂದು ಕೆಲಸ, ಈ ರಾಹುಲ್ ಎಂ ಖರ್ಗೆ ಅವರು ಪರವಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇಡೀ ಪ್ರಕರಣ ಉನ್ನತ ಮಟ್ಟದ ತನಿಖೆ ಆದರೆ ಹೆಚ್ಚಿನ ಸತ್ಯಾಂಶ ಹೊರಬರುತ್ತೆ ಸರ್.